ನಮಸ್ಕಾರ ಸ್ನೇಹಿತರೆ, ನಾನು ಬೆಳಿಗ್ಗೆ ಎದ್ದು ಹೊರಗೆ ಬಂದಾಗ ನಮ್ಮನೆ ಬಾಗಿಲು ಭತ್ತದ ತೋರಣದಿಂದ ಭತ್ತ ಎಲ್ಲ ದಿನಾ ಕೆಳಗೆ ಬೀಳ್ತಾ ಇತ್ತು. ಹಕ್ಕಿಗಳು ತಿನ್ಲಿ ಅಂತಾನೆ ಇದನ್ನ ಕಟ್ಟಿದ್ದೀವಿ. ಸರಿ ಆಯಿತು ಅಂತ ನನ್ನ ಮುದ್ದುನ ಹೊರಗೆ ಕರ್ಕೊಂಡು ಹೊರಟೆ. ಇವನಂತೂ ಊರೆಲ್ಲ ನಂದೇ, ರೋಡೆಲ್ಲ ನಂದೇ ಅಂತ ಎಡಕ್ಕು ಬಲಕ್ಕು ಎಳ್ಕೊಂಡು ಓಡಾಡ್ತಾ ಇದ್ದ. ಕೊನೆಗೆ ಹಳ್ಳದ ಕಡೆಗೆ ಹೊರಟ. ಅಲ್ಲಲ್ಲಿ ಗಿಡ ಬಾಡೋಗಿರೋದನ್ನ ನೋಡಿ ಸ್ವಲ್ಪ ಸ್ವಲ್ಪ ಒಂದು ನೀರನ್ನು ಹಾಕ್ಕೊಂಡು ನಡ್ದ. ಹೊರಗೆ ಕರ್ಕೊಂಡು ಬಂದರೆ ಇವನಿಗಂತೂ ಇನ್ನಿಲ್ಲದ ಖುಷಿ, ಅದು ಹೇಳ್ತೀರದು. ಸ್ನೇಹಿತರೆ, ನನ್ನ ಅಭಿಪ್ರಾಯ ಏನಂದರೆ ಪ್ರತಿಯೊಬ್ಬರು ಯಾವುದಾದ್ರೂ ಒಂದು ಸಾಕು ಪ್ರಾಣಿನ ಸಾಕಿರಬೇಕು. ಯಾಕೆಂದರೆ ನಾವು ಅದಕ್ಕೆ ಎಷ್ಟು ಪ್ರೀತಿ ತೋರಿಸ್ತೀವೋ ಅದರಿಂದ ನಮಗೆ ಸಿಗುವ ಪ್ರೀತಿ ಅದು ನಿಜವಾಗ್ಲೂ ಹೇಳತೀರದು. ಈ ಪ್ರಾಣಿಗಳನ್ನ ಸಾಕಿರೋರ ಹತ್ರ ಹೋಗಿ ನೀವು ಮಾತಾಡಿದ್ರೆ ಗೊತ್ತಾಗುತ್ತೆ, ಆ ಪ್ರಾಣಿಗಳ ಬಗ್ಗೆ ಇವ್ರು ಎಷ್ಟು ಹೇಳಿದ್ರು ಮುಗಿಯಲ್ಲ ಅನ್ನೋ ರೀತಿನಲ್ಲಿ ಇರುತ್ತೆ. ಇವನು ಹಂಗೆ ನನ್ನನ್ನು ಹೇಳ್ಕೊಂಡು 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 ಈ ಮುಂದೆ ಕಾಣಿಸ್ತಾ ಇರೋ ಹತ್ರ ಪೊದೆ ಹತ್ರ ಹೇಳ್ಕೊಂಡು ಬಂದ ನನ್ನ. ಇಲ್ಲಿ ಕಾಣ್ತಾ ಇರುವ ಪೊದೆನಲ್ಲಿ ನನ್ನ ಕಣ್ಣಿಗೆ ಬಿತ್ತು ಒಣಗೋಗಿರೋ ಸೋರೆಕಾಯಿ ಬುರುಡೆಗಳು. ತಕ್ಷಣ ಉಪಾಯ ಒಳೆದು ಎರಡು ಕಿತ್ಕೊಂಡು ಮನೆಗೆ ಬಂದೆ. ನೋಡಿ, ಇದೇ ನಮ್ಮೂರಿನ ವಿಹಂಗಮ ನೋಟ. ಆಮೇಲೆ ಮನೆಗೆ ಬಂದಮೇಲೆ ಇದನ್ನು ಗೂಡು ಥರ ಯಾಕೆ ಮಾಡಬಾರ್ದು ಅಂತ ಈ ಥರ ಎರಡು ಗೂಡನ್ನ ಈ ಸೋರೆ ಬುರುಡೆನಲ್ಲಿ ಮಾಡಿದೆ. ಒಂದು ಗೂಡನ್ನ ಮನೆ ಮುಂದೆ ಈ ರೀತಿಯಾಗಿ ಅದನ್ನು ಕಟ್ಟಿದೆ. ತದನಂತರ ಇನ್ನೊಂದನ್ನು ಆಚೆ ಬದಿಯಲ್ಲಿ ಅದನ್ನು ಮೇಲೆ ಕಟ್ಟಿದೆ. ಈ ಗೂಡನ್ನು ಕಟ್ಟಿ 3 ತಿಂಗಳಾದಮೇಲೆ ಎರಡು ಹಕ್ಕಿಗಳು ಬಂದು ಗೂಡು ನೋಡ್ಕೊಂಡು ಹೋದವು. ಅದಾದ 3 ತಿಂಗಳ ನಂತರ ಆ ಹಕ್ಕಿಗಳು ಬಂದು ಅದರಲ್ಲಿ ಗೂಡನ್ನ ಕಟ್ಕೊಂಡ್ವು. ನನಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಈ ರೀತಿಯಾದಂಥ ಒಂದು ಮನೆನ ಹಕ್ಕಿಗೆ ನಾನು ಕಟ್ಟಿದ್ದು ತುಂಬ ಖುಷಿ ಆಯಿತು ನನಗೆ. ಮತ್ತೊಂದು ವಿಶೇಷ ಅಂದರೆ ಪರಸ್ಪರ ಕಾಳಜಿ ಇರೋದನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ಏನಂದರೆ ಇಲ್ಲಿ ವಿಡಿಯೋ ಮಾಡೋದನ್ನು ನೋಡಿ ಮತ್ತೊಂದು ಹಕ್ಕಿ ಆ ವಯರ್ ಮೇಲೆ ಕುತ್ಕೊಂಡು ತುಂಬ ಜಾಗ್ರತೆ ಮಾಡ್ತಾ ಇತ್ತು. ಎಚ್ಚರಿಕೆಯನ್ನು ಆ ಗೂಡೊಳಗಡೆ ಇರುವ ಹಕ್ಕಿಗೆ ಅದು ಕೊಡ್ತಾ ಇತ್ತು. ಇದನ್ನು ನೋಡುವಾಗ ನನಗೆ ಬೈಬಲ್ನಿಂದ ಒಂದು ವಚನ ನೆನಪಾಗುತ್ತೆ. ಪುರುಷರು ತನ್ನನ್ನು ಪ್ರೀತಿಸುವಂತೆಯೇ ತನ್ನ ಹೆಂಡತಿಯನ್ನು ಪ್ರೀತಿಸಬೇಕು, ಅದೇ ರೀತಿ ಹೆಂಡತಿಯು ತನ್ನ ಗಂಡನಿಗೆ ಗೌರವ ಮರ್ಯಾದೆಯಿಂದ ನಡೆದುಕೊಳ್ಳಬೇಕು ಅಂತ.
ಇದಾಗಿತ್ತು ಸ್ನೇಹಿತರೆ ಒಂದು ಸಂತೋಷದ ವಿಚಾರ. ನನ್ನಲ್ಲಿ ಒಂದು ಪಂಜರ ಕೂಡ ಇದೆ ಮನೆಯಲ್ಲಿ, ಆದರೆ ಆ ಪಂಜರದಲ್ಲಿ ಪಕ್ಷಿಗಳನ್ನ ಸಾಕಕ್ಕೆ ನನಗೆ ಇಷ್ಟ ಇಲ್ಲ. ಈ ಹಕ್ಕಿ ಗೂಡು ಮಾಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕವಾಗಿ ತಿಳಿಸಿ. ನಮಸ್ಕಾರ.